ನೂರ ಇಪ್ಪತ್ತೊಂದು ಪರಿಶಿಷ್ಟ ಪಂಗಡ ಕಾಲೋನಿ ಅಭಿವೃದ್ಧಿಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ಮುಖ್ಯಮಂತ್ರಿ ಇದಾರೆ ಸ್ವಾಮಿ ಅವರೇ ಸುರೇಶ್ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಡಾಕ್ಟರ್ ಶೈಲೇಂದ್ರ ಅವರ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇವೆ ಮಂಡಿಸಿದ್ರಿ ಸರ್ ಮುಖ್ಯಮಂತ್ರಿಗಳು ಇಲ್ಲೇ ಇದಾರಲ್ಲ ಆನ್ಸರ್ ಕೊಟ್ಟು ಚೆನ್ನಾಗಿರ್ತ ಕ್ಷೇತ್ರದ ಕ್ಷೇತ್ರ ಕೂಡ ಖುಷಿ ಆಗ್ತಾರೆ ಒಂದು ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲದಲ್ಲಿ ಪರಿಶಿಷ್ಟ ಪಂಗಡ ಜನಾಂಗದ ಸಮಗ್ರ ಅಭಿವೃದ್ಧಿಗೆ ತಾವು ಆರ್ನೂರ ಎಂಬತ್ತೊಂದು ಲಕ್ಷಗಳು ರಾಜ್ಯ ವಲಯ ಕಾರ್ಯಕ್ರಮ ಕೇಂದ್ರ ವಲಯ ಕೊಟ್ಟು ಹೆ ಏಳ್ನೂರ ಎಪ್ಪತ್ತೇಳು ಲಕ್ಷ ಬಿಡುಗಡೆ ಮಾಡಿದ್ರಿ ಅಂತ ಹೇಳಿದಿರ್ತಾವೆ ಇದರಲ್ಲಿ ಸ್ಕಾಲರ್ಶಿಪ್ ಅದೇ ಥರ ಎರಡನೇ ನನ್ನ ಕ್ವೆಶನಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಪ್ರಗತಿ ಕಾಲನಿಗಳಿಗೆ ಹಣ ಅಂತ ಹೇಳಿದ್ರಿ ಮೂರನೇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಅದರಲ್ಲಿ ಕೂಡ ಮೂವತ್ತ್ ಮೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರಂತ ಹೇಳಿದ್ರಿ ಬಟ್ ಇದು ತಮಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಯಾವುದೇ ಇಪ್ಪತ್ಮೂರು ಇಪ್ಪತ್ನಾಲ್ಕಾಗಲಿ ಇಪ್ಪತ್ನಾಲ್ಕು ಇಪ್ಪತ್ತೈದಾಗಲಿ ನವಗ್ರಾಮ್ ಯೋಜನೆ ಆಗಲಿ ಪ್ರಗತಿ ಕಾಲೋನಿ ಆಗಲಿ ಎಸ್ ಟಿ ಕಾಲೋನಿ ಡೆವಲಪ್ಮೆಂಟ್ಗೆ ಒಂದು ನಯಾ ಪೈಸ ಸರ್ಕಾರದಿಂದ ಬಂದಿಲ್ಲ ನಾನು ಕೂಡ ಬೀದರ್ ಅಧಿಕಾರಿಗಳ ಜೊತೆ ಮಾತಾಡಿ ನಿರಂತರ ಸಂಪರ್ಕದಲ್ಲಿದ್ದೀನಿ ಏನು ಸ್ಕಾಲರ್ಶಿಪ್ ಇದೆ ಅದಷ್ಟೇ ಬಿಡುಗಡೆ ಆಗಿದೆ ಇದು ಯಾವುದೇ ಡೆವಲಪ್ಮೆಂಟ್ ಗೋಸ್ಕರ ಪ್ರತಿ ಕ್ಷೇತ್ರದಲ್ಲಿ ನಮ್ಮಲ್ಲಿ ಕುರುಬ ಜನಾಂಗ ಹಾಗೂ ಕಬ್ಬಲಿಗ ಜನಾಂಗ ಟೋಟಲ್ ಪ್ರತಿ ಕ್ಷೇತ್ರ ನಲ್ವತ್ತು ಸಾವಿರ ಜನ ಇದಾರೆ ಟೋಟಲ್ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಯ ಪೈಸೆ ತಾವು ಎಷ್ಟು ರಾಜ್ಯದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಬಜೆಟ್ ಅಲ್ಲಿ ಮೀಸಲಿಟ್ಟಿರಿ ಅಂತ ಹೇಳ್ತಾರೆ ಈ ಸಲ ಮೂರ್ ಸಾವಿರದ ಒಂಬೈನೂರು ಕೋಟಿ ಜಾಸ್ತಿ ಈ ಒಂದು ಸಮಾಜಕ್ಕೆ ನಾವು ಆ ಒಂದು ಬಜೆಟ್ ಅಲ್ಲಿ ತಾವು ಮಾಡಿದಿರಿ ಹೆಚ್ಚಿನವರೆ ಮಾಡಿದಿರಿ ಅಂತ ಹೇಳ್ತೀರಿ ಬಟ್ ಯಾವುದೇ ಒಂದು ಎರಡು ವರ್ಷದಲ್ಲಿ ತಾವು ಮಾತ್ ಎತ್ತರೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಪ್ರಶ್ನೆ ಕೇಳಿ ಪ್ರಶ್ನೆ ಪ್ರಶ್ನೆ ಇದರಲ್ಲಿ ಯಾವ್ದು ದುಡ್ಡು ಬಂದಿಲ್ಲ ನೀವು ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಏನಾಗ್ಬೇಕು ಕೇಳೀಗ ಸರ್ ಯಾವುದೇ ದುಡ್ಡು ಬಂದಿಲ್ಲ ಎರಡು ವರ್ಷ ಆಯ್ತು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪರಿಶಿಷ್ಟ ಪಂಗಡ ನಮ್ಮಲ್ಲಿ ಬಹಳ ಗಣನೀಯ ಜನರಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ ಅದರಲ್ಲಿ ನಾನು ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ಐವತ್ತೈವತ್ತೈದು ಸಾವಿರ ಕುರುಬ ಸಮಾಜ ಆಗಲಿ ಕಬಲಿಗ ಸಮಾಜ ಆಗಲಿ ವಾಲ್ಮೀಕಿ ಸಮಾಜ ಆಗಲಿ ಇದಾರೆ ಬಟ್ ಎರಡು ವರ್ಷದ ಒಂದ್ ನಯಾ ಪರಿಸ್ಥಿತಿ ಅಭಿವೃದ್ಧಿ ಆಗಿಲ್ಲ ಒಂದ್ ಸಿ ರೋಡ್ ಆಗಿಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳದೇ ಪ್ರಶ್ನೆ ಇರೋದ್ರಿಂದ ಪ್ರಶ್ನೆಗೆ ಗಮನಿಸದಂಗೆ ಎಲ್ಲಾ ಎಮ್ ಎಲ್ ಎಲ್ಲ ನಿಂತ್ಕೊಂಡ್ರಿ ಯಾವತರ ಇಲ್ಲಿ ಅವ್ರು ಪಾಪ ಮುಖ್ಯಮಂತ್ರಿಗಳಿಂದನೇ ಉತ್ತರ ಕೇಳಬೇಕು ಅಂತ ಬಯಸ್ತಾ ಇದಾರೆ ಸದಸ್ಯರು ಆಯ್ತು ಸರ್ ಅದು ಉತ್ತರ ಕೊಟ್ಟರೆ ಯಾಕಂದ್ರೆ ಇನ್ನೊಂದು ಮಾತು ಹೇಳ್ತೀನಿ ಈಗ ಪ್ರತಿಷ್ಠಿತ ಸ್ಕೂಲ್ಸ್ ಸೇರ್ಪಡೆ ಅಂತ ಐದನೇ ಹಿಡಿದು ಆರನೇವರೆಗೆ ಪ್ರತಿಷ್ಠಿತ ಸ್ಕೂಲ್ಗಳಿಗೆ ಸೇರ್ಪಡೆ ಇರುತ್ತೆ ಸುಮಾರು ನಾಲ್ಕು ಅಪ್ಲಿಕೇಶನ್ ಬೀಳುತ್ತೆ ಅದರಲ್ಲಿ ಓನ್ಲಿ ಮೂವತ್ತೈದು ಸೀಟ್ ಅಷ್ಟೇ ರಿಸರ್ವ್ ಇದೆ ಅದರಲ್ಲಿ ಮೂವತ್ತೈದು ಜನನೇ ಇಷ್ಟೊಂದು ಜನಸಂಖ್ಯೆ ಇದ್ರು ಕೂಡ ಜನರಿಗೆ ತಾವು ಸೇರ್ಪಡೆ ಕೂಡ ಎಲ್ಲಿ ನ್ಯಾಯ ಇದು ಮತ್ತೆ ಐವತ್ತು ಸಾವಿರ ಅಷ್ಟೇ ಸರ್ಕಾರಲಿ ಪ್ರೋತ್ಸಾಹನ ಸಿಗುತ್ತೆ ಈಗ ಅನುದಾನ ಸಂಬಂಧ ಕೇಳ್ತಾ ಇದ್ರಿ ಹೌದು ಈಗ ನಿಮ್ಗೆ ಏನು ಬರ್ಲಿಲ್ಲ ಒಟ್ಟು ಜಿಲ್ಲೆಗೆ ಬರ್ಲಿಲ್ಲ ಎಷ್ಟು ಬೇಕು ನನಗೆ ಅವ್ರು ಎಷ್ಟು ಕೊಡ್ತಾರೆ ಅಂತ ಎಷ್ಟು ಕೊಟ್ಟರು ತುಂಬ ಅಂತಾರೇನು ಯಾರ ಶಾಸಕರು ಅವ್ರಿಗೆ ಅನುದಾನ ಬರಲಿಲ್ಲ ಯಾರ ಮುಖ್ಯ ನಾನು ವಿನಂತಿ ಮಾಡ್ಕೊತೀನಿ ಮಾನ್ಯ ಅಧ್ಯಕ್ಷರು ಮುಖ್ಯಮಂತ್ರಿಗಳಿದ್ದಾರೆ ಅದೇ ಸಂಬಂಧಪಟ್ಟ ಮಂತ್ರಿ ಇದ್ದಾರೆ ಫಿನಾನ್ಸ್ ಮಿನಿಸ್ಟ್ರಿ ಇದ್ದಾರೆ ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಅವರು ನೀವು ಉತ್ತರ ಗಮನಿಸಿದ್ದೀರಿ ಗಮನಿಸ್ತಿನಿ ಸಾಯ ರೆಡ್ ಅವರೇ ನಾರೆಡೇ ಅವ್ಗೆ ಗೊತ್ತಿದ್ದಾಗೆ ತಮ್ಮದ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಬಿಡುಗಡೆಯಾದ ಮೊತ್ತ ಹತ್ತೊಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಏಳ್ನೂರ ಏಳು ಲಕ್ಷ ಅದರೊಳಗೆ ಇಪ್ಪತ್ತಾರು ಲಕ್ಷ ಶಾಲಾ ಶುಲ್ಕ ಹಾಗೂ ನಿರ್ವಹಣಾ ವೆಚ್ಚಕ್ಕಾಗಿ ಇಪ್ಪತ್ತಾರು ಲಕ್ಷ ಇಪ್ಪತ್ತೈದು ಸಾವಿರ ಬಿಡುಗಡೆ ಆಗಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೊದಲನೇ ಕಂತಿನೊಳಗೆ ಬಿಡುಗಡೆಯಾಗಿದ್ದು ಹತ್ತೊಂಬತ್ತು ಲಕ್ಷ ಇದೆ ಇನ್ನೂ ಬಾಕಿ ಇರ್ತಕ್ಕಂಥದ್ದನ್ನು ನಾವು ಬಿಡುಗಡೆ ಮಾಡ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ ಒಂದು ಎರಡನೇದು ನಿಮ್ಮ ಕ್ಷೇತ್ರದಲ್ಲಿ ಈ ಹಣ ಬಿಡುಗಡೆ ಆಗಿಲ್ಲ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕದು ಬಿಡುಗಡೆ ಆಗಿಲ್ಲ ಅನ್ನುವಂಥ ಅನುಮಾನವನ್ನು ವ್ಯಕ್ತ ಮಾಡಿದಿರಿ ನನ್ನ ನನ್ನ ಹತ್ರ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆ ಇದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಎರಡ್ ನೂರ ಇಪ್ಪತ್ಮೂರು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ಒಂದು ವೇಳೆ ಇಪ್ಪತ್ತ್ ಮೂರು ಲಕ್ಷ ಬಿಡುಗಡೆ ಆಗಿದೆ ಅಂತ ನನಗೆ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಒಂದು ವೇಳೆ ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಿದೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ದರೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊತೀವಿ ಹಾಗೂ ಮುಂದಿನ ಕ್ರಮ ಏನು ಮಾಡಬೇಕು ಅಥವಾ ಈ ಹಣ ಬಿಡುಗಡೆ ಆಗಿರದೇ ಇದ್ರೆ ಯಾವ ರೀತಿ ಕ್ರಮ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಕ್ರಮ ತೆಗೆದು ಸರ್ ಮನೆ ಅಧ್ಯಕ್ಷರೇ ಸರ್ ಇಲ್ಲ ಸರ್ ದಿಸ್ ಇಸ್ ಸೀರಿಯಸ್ ಮ್ಯಾಟ್ರ್ ಸರ್ ಪರಿಸ ಪಂಗಡಗಳ ಸಮಾಜ ಬಹಳ ಗಣನೀಯ ನನ್ನ ವಿಧಾನಸಭಾ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರ ಸಾವಿರ ಇದ್ದಾರೆ ಮನೆ ಮುಖ್ಯಮಂತ್ರಿಗಳು ಕೂಡ ಇಲ್ಲೇ ಇದ್ದಾರೆ ನಮ್ಮಲ್ಲಿ ಕುರುಬಾಗೋ ಕಪ್ಪಲಿ ಕಬಲಿಗ ಸಮಾಜ ಬಹಳ ಜಾಸ್ತಿ ಇದಾರೆ ಒಂದ್ ನಯಾ ಪೈಸಾ ಅವ್ರ ಡೆವಲಪ್ಮೆಂಟ್ ಈ ಸರ್ಕಾರ ಕೊಟ್ಟಿಲ್ಲ ಎರಡು ವರ್ಷ ಅಂದ್ರೆ ಎಷ್ಟು ತಪ್ಪಾಗುತ್ತೆ ಆ ಜನರಿಗೆ ಏನ್ ಉತ್ತರ ಕೊಡಬೇಕು ಮತ್ತೆ ಈಗ ಹೇಳಿದ್ದಾರೆ ಮುನ್ನೂರ ಮೂವತ್ತ್ ಮೂರು ಕೋಟಿ ಡೆವಲಪ್ಮೆಂಟ್ ಕೊಟ್ಟು ಒಂದ್ ನಯ ಪೈಸೆ ಕೊಟ್ಟಿಲ್ಲ ನಾನು ನೋಡಿದ್ದೇನೆ ಅದನ್ನ ಹೇಳಿ ಅಧಿಕಾರಿಗಳು ತಪ್ಪ ಮಾಹಿತಿ ಕೊಟ್ಟರೆ ಅವರ ಮೇಲೆ ಆಕ್ಷನ್ ತಗೊಳ್ತೇನೆ ಮಂತ್ರಿಗಳು ಹೇಳಿದ್ದಾರೆ ಮತ್ತೆ ಯಾವಾಗ ಕೊಡ್ತಾರೆ ಸರ್ ಇದು ಯಾಕಂದ್ರೆ ಈಗ ಮಾತೆತ್ತರೆ ಪರಿಶಿಷ್ಟ ಪಂಗಡ ಬರ್ಲಿಲ್ಲ ಅದೊಂದು ಮನವಿ ಕೊಡಿ ಮತ್ತೆ ಕೊಡ್ತಾರೆ ಸರ್ ಮೂವತ್ನಾಲ್ಕು ಸಾವಿರ ಕೋಟಿ ಮೀಸಲಿಟ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಮೂವತ್ನಾಟಿ ಅಧ್ಯಕ್ಷ ರೀ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅಂಕಿ ಸಂಖ್ಯೆ ಹೇಳ್ತೇನೆ ನೋಡ್ರಿ ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆ ಶೀರ್ಷಿಕೆಯೊಳಗ ಮೂವತ್ನಾಲ್ಕು ಲಕ್ಷ ತೊಂಬತ್ತು ಸಾವಿರ ವಿದ್ಯಾರ್ಥಿ ನಿಲಯಗಳು ವಿದ್ಯಾರ್ಥಿ ವೇತನ ಮತ್ತು ಧನ ಸಹಾಯ ಶೀರ್ಷಿಕೆಯೊಳಗ ನಲ್ವತ್ಮೂರು ಲಕ್ಷ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆಗೆ ಎಂಬತ್ನಾಲ್ಕು ಲಕ್ಷ ಕಾಯ ಸಿಬ್ಬಂದಿ ವೇತನಕ್ಕಾಗಿ ಇಪ್ಪತ್ತೊಂದು ಲಕ್ಷ ಅನುದಾನ ಸಚಿವರೇ ಇದ್ದಾರೆ ಸ್ಕಾಲರ್ಶಿಪ್ ಬಗ್ಗೆ ಮಾತು ಚಕರ್ ಎತ್ತ ಇಲ್ಲ ಸರ್ ಕಾಲನಿ ಡೆವಲಪ್ಮೆಂಟ್ ಬಂದಿದೆ ಕಾಲನಿ ಡೆವಲಪ್ಮೆಂಟ್ ಬಗ್ಗೆ ಇಷ್ಟು ಖರಾಬ್ ಆಗಿದೆ ಎರಡು ವರ್ಷ ಆಯ್ತು ಒಂದ್ ಅನುದಾನ ನಮ್ದು ಯಾರು ಶಾಸಕರಿಗೆ ಬಂದಿಲ್ಲ ಕಾಂಗ್ರೆಸ್ ಶಾಸಕರಿಗೆ ಬಂದಿ ನನಗೆ ಗೊತ್ತಿಲ್ಲ ಬಂದಿದ್ದೇನೆ ಶಾಸಕರೇ ನಮಗೂ ಬಂದಿಲ್ಲ ಬಂದಿಲ್ಲ ಶಾಸಕರಿಗೆ ಬಂದಿಲ್ಲ ಅಲ್ಲ ಎರಡು ವರ್ಷ ಅಂತ ಹೇಳ್ತಾ ಇದ್ರಲ್ಲ ಹಿಂದಿನ ಸರ್ಕಾರ ನನಗೆ ಕೊಟ್ಟಿಲ್ಲ ಹಾಗಾದ್ರೆ ಹಿಂದಿನ ಸರ್ಕಾರ ಬಂದ್ರೆ ತೋರೋದು ಇಲ್ಲಿ ಎರಡು ವರ್ಷ ಅಂತ ಹೇಳ್ತಾ ಈಗ ಆಯ್ತು ಈಗ ಎರಡು ಬಜೆಟ್ ಸರ್ ಅಬ್ಬಾಯ್ ಸರ್ ಅದಕ್ಕೆ ಸರ್ ಆ ಸಮಾಜ ಕನ್ನೇ ಆಗ್ಬಾರ್ದು ನಾನು ಹೇಳ್ತಾ ಇದ್ದೀನಿ ಜನಸಂಖ್ಯೆ ಇದೆ ನನ್ನ ನಾವು ಏನು ಮಂಜೂರಿ ಮಾಡಿದ್ದೇವೆ ಅವ್ರು ಏನ್ ಕೇಳಿದ್ರು ಪ್ರಶ್ನೆ ಅದನ್ನ ವಿವರವಾಗಿ ಉತ್ತರ ಮತ್ತೆ ಮೂರು ಕೊಡ್ತೀವಿ ಕೆಲಸಕ್ಕಾಗಿ ನಾವು ಸರ್ಕಾರದವರು ಬಿಡುಗಡೆ ಮಾಡಬೇಕಾಗಿತ್ತು ಯಾವ್ದು ಆಗಿಲ್ಲ ಅನ್ನೋದನ್ನ ನಮ್ಮ ಗಮನಕ್ಕೆ ತಂದ್ರೆ ತಕ್ಷಣ ಆ ಹಣ ಬಿಡುಗಡೆ ಮಾಡೋದಕ್ಕೆ ನಮ್ಮ ಬಜೆಟ್ ನಲ್ಲಿ ಇದ್ರೆ ಆ ಹಣ ಬಿಡುಗಡೆ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ತೀವಿ ಸಾಕಮೇಶ ಅದು ಪ್ರಶ್ನೆ ಕೇಳಿ ಮಾರಾಯ ಯಾರ ಶೈಲೇಂದ್ರ ಶೈಲೇಂದ್ರ ಒನ್ ನಿಮಿಷ ನಿಮ್ಮ ಪ್ರೈವಿಟ್ ಇದು ಹಣ ಬಿಡುಗಡೆ ಎಲ್ಲ ಶಾಸಕ್ರಿ ಮಾಡಿ ನಾವು ಒಬ್ಬನೇ ಅಂತೆಲ್ಲ ಆಯಿತು ಅಲ್ಲೇ ಮುಖ್ಯಮಂತ್ರಿಗಳು ಇಲ್ಲೇ ವಿನಂತಿ ಮಾಡಿ ತಮಗೆ ಶೈಲೇಂದ್ರ ನಾವು ಅನುದಾನ ಈ ವರ್ಷ ಬಿಡುಗಡೆ ಆಯ್ತು ಮಾರ್ರಿ ಇಲ್ಲಿ ಮೈಕ್ ಮುಂದೆ ನಿಂತು ಬಾಯ್ಲಂದ್ರಪ್ಪ ಅನುದಾನ ಬರುವುದಿಲ್ಲ ಅಲ್ಲಿ ಕೆಚ್ಚಿದ ಕುತ್ಕೊಂಡು ಮಾತಾಡಿ ಸ್ಯಾಂಕ್ಷನ್ ಮಾಡಿಕೊಂಡು ಹೋಗಿ ಶೈಲೇಂದ್ರ